ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave.
Agape gospel ಮಿನಿಸ್ಟ್ರೀಸಿನ Satyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave, ಸತ್ಯ Sathyave, ಸತ್ಯ Sathyave.
ಪ್ರಿಯರೇ, ಯೇಸು ಕ್ರಿಸ್ತನನ್ನ ದೇವರು ದೇವರು ಎಂಬುದಾಗಿ ಹೇಳೋದನ್ನ ನೀವು ಕೇಳಿರ್ತೀರಿ. ಯಾಕಪ್ಪ ಇವರು ದೇವರೆಂಬುದಾಗಿ ನಂಬಿದ್ದಾರೆ ಅನ್ನುವಂಥ ಅನುಮಾನ, ಪ್ರಶ್ನೆ ಯಾವತ್ತಾದ್ರೂ ನಿಮ್ಗೆ ಮೂಡಿದ್ರು ಮೂಡಿರಬಹುದು. ವಿಶ್ವಾಸಿಗಳಿಗೆ ಬಲ ಹೊಂದೋದಕ್ಕೆ ಬೈಬಲನ್ನ ಶೋಧಿಸಿ ನೋಡುವಾಗ ನಮಗೆ ಒಂದು ಆರು ಕಾರಣಗಳು ಯಾಕೆ ಯೇಸುವನ್ನ ಕ್ರೈಸ್ತರಾದಂಥ ನಾವುಗಳು ಅಥವಾ ಅನ್ಯರಿಗೆ ಯಾಕೆ ಕ್ರೈಸ್ತರು ಯೇಸು ಸ್ವಾಮಿ ದೇವರು ಎಂಬುದಾಗಿ ಹೇಳಬಹುದು ಎಂಬುದಾಗಿ ಹೇಳೋದಕ್ಕೆ ಒಂದು ಆರು ಕಾರಣಗಳನ್ನು ಬೈಬಲಿಂದನೇ ನಾವು ತೆಗೆದು ನೋಡಲಿಕ್ಕೆ ಸಾಧ್ಯವಿದೆ. ನನ್ನ ವಿಷಯ ಇವತ್ತು ಯಾಕೆ ಕ್ರಿಸ್ತನನ್ನ ನಾವು ದೇವರೆಂಬುದಾಗಿ ನಂಬಿದ್ದೇವೆ, ನಾವು ಯೇಸು ಕ್ರಿಸ್ತನನ್ನ ದೇವರೆಂಬುದಾಗಿ ನಂಬುವುದಕ್ಕೆ ಕಾರಣಗಳೇನು ಅನ್ನುವಂಥದ್ದನ್ನು ನಿಮ್ಮೊಟ್ಟಿಗೆ ನಾನು ಹಂಚಿಕೊಳ್ಳೋದಕ್ಕಿದ್ದೇನೆ. ದೇವರು ಅಂತ ಹೇಳುವಂಥ ವಿಷಯ, ಯೇಸು ಕ್ರಿಸ್ತನು ದೇವರು ಎಂಬುದಾಗಿ ಪರೀಕ್ಷೆ ಮಾಡಲಿಕ್ಕಿರುವಂಥದ್ದು ನಮಗೆ bible. bible ದೇವರಿಂದ ಕೊಡಲ್ಪಟ್ಟಂಥ ಪರಿಶುದ್ಧಾತ್ಮನಿಂದ, ಪರಿಶುದ್ಧಾತ್ಮನ ಮುಖಾಂತರವಾಗಿ ಲೇಖಕರನ್ನು ಉಪಯೋಗ ಮಾಡಿಕೊಂಡು ಬರೆಸಿ ಆ ದೇವರನ್ನು ನಂಬುವಂಥವ್ರಿಗೆ ಕೊಟ್ಟಂಥ ಒಂದು ಪುಸ್ತಕವಾಗಿ ನಾವು ಅದನ್ನು ಕಾಣಬೇಕಾಗಿದೆ. ಸೊ bible ಹೇಳುವಂಥದ್ದು ಸತ್ಯ, ಅದರಲ್ಲಿ ಇರುವಂಥ ಸಮಸ್ತ ವಿಷಯಗಳು ಕೂಡ ಸತ್ಯವಾದಂಥವು. ಹಾಗಾಗಿ ನಮ್ಮ ಪ್ರಶ್ನೆಗೆ bible ಏನು ಉತ್ತರಿಸ್ತದೋ ಅದು ಸರಿಯಾಗಿರುವಂಥ ಒಂದು ಅಳತೆ ಕೋಲಾಗಿದೆ. ಹಾಗಾಗಿ bible ಏನು ಹೇಳ್ತದೆ ಈ ಸಂಬಂಧಪಟ್ಟ ಈ ವಿಷಯದಲ್ಲಿ ಅನ್ನುವಂಥದ್ದನ್ನೇ ನಾವು ಯೇಸು ಕ್ರಿಸ್ತನು ದೇವರೆಂಬುದಾಗಿ ನಮ್ ನಂಬುವುದಕ್ಕೆ ಕೆಲವು ಕಾರಣಗಳನ್ನು ಅದರಿಂದ ನೋಡಲಿಕ್ಕಿದ್ದೇವೆ. ಮೊದಲನೇ ಕಾರಣ, ಯೇಸು ಕ್ರಿಸ್ತನು ಯಾಕೆ ದೇವರಾಗ್ತಾನಂತ ಹೇಳಿದ್ರೆ, ದೇವರ ಸರ್ವ ದೈವಿಕ ಗುಣಗಳು ಅಥವಾ ಪರಲೋಕದಲ್ಲಿ ಸೃಷ್ಟಿಕರ್ತನಾದಂಥ ದೇವರು, ತಂದೆಯಾದ ದೇವರು, ಸರ್ವ ಗುಣಗಳು ಯೇಸು ಕ್ರಿಸ್ತನಿಗೆ ಇದೆ. ಯಹೂದ್ಯರ ವಿಶ್ವಾಸದ ಪ್ರಕಾರ ಯೆಹೋವನು ದೇವರು ಅವರಿಗಾಗಿದ್ದನು. ಯೆಹೋವನಿಗೆ ಬಹಳಷ್ಟು ಗುಣಗಳು ಅವರು ಆ ಹಳೆ ಒಡಂಬಡಿಕೆಯಲ್ಲಿ ಲಿಖಿತವಾದದ್ದನ್ನು ಅವರು ಸ್ವೀಕರಿಸಿದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯವಿದೆ. ಉದಾಹರಣೆಗೆ ಸರ್ವವ್ಯಾಪಿ, ಸರ್ವಜ್ಞಾನಿ, ಸರ್ವಶಕ್ತನು, ಸೃಷ್ಟಿಕರ್ತನು, ಒಡೆಯನು, ಯಜಮಾನನು, ಇಂಥ ಎಲ್ಲ ಒಂದು ಸ್ವಭಾವಗಳು, ಗುಣಗಳು, ದಯಾಳು, ನಂಬಿಗಸ್ತನು, ಆ, ನೀತಿವಂತನು. ಸೊ ಈ ಎಲ್ಲ ಗುಣಗಳನ್ನ ಅವರು ದೇವರಿಗೆ, ಸೃಷ್ಟಿಕರ್ತನಾದಂಥ ದೇವರಿಗೆ ಅವರು ಆ, ಅವರು ಸಂಬೋಧಿಸಿ ಅಥವಾ ಬೈಬಲಿನಲ್ಲಿ ಲಿಖಿತವಾಗಿ ಇರೋದನ್ನು ನಾವು ನೋಡ್ತೇವೆ. ಯೇಸುವನ್ನ ನೋಡುವಾಗಲೂ ಕೂಡ ಇದೇ ಗುಣಗಳು ಆತನಲ್ಲಿ ಇರೋದಲ್ಲಿ ಇರೋದಾಗಿ ನಾವು ಕಾಣುತ್ತೇವೆ. ಕೊಲೊಸ್ಯ ಎರಡು ಒಂಬತ್ತನ್ನ ನೀವು ಓದುವಾಗ ದೇವರ ಸರ್ವ ಸಂಪೂರ್ಣತೆಯು ಶಾರೀರಿಕವಾಗಿ ಯೇಸು ಕ್ರಿಸ್ತನಲ್ಲಿ ವಾಸವಾಗಿದೆ ಎಂಬುದಾಗಿ ನಾವು ಪೌಲನು ಬರೆಯೋದನ್ನ ನಾವು ನೋಡ್ತೇವೆ. ದೇವರ ಎಲ್ಲ ಗುಣಗಳು ಯೇಸು ಕ್ರಿಸ್ತನಲ್ಲಿ ಇರುವುದರಿಂದ ನಾವು ಆತನನ್ನ ದೇವರೆಂಬುದಾಗಿ ಕರೆಯುತ್ತೇವೆ. ಎಲ್ಲ ಗುಣಗಳು, ಸರ್ವಶಕ್ತಿ ಆತನಲ್ಲಿದೆ, ಸರ್ವಜ್ಞಾನ ಯೇಸುವಿನಲ್ಲಿದೆ, ಸರ್ವವ್ಯಾಪಕತ್ವ ಯೇಸು ಆ ಯೇಸುವಿನಲ್ಲಿದೆ, ಕರುಣೆ, ದಯೆ, ಪರಿಶುದ್ಧತ್ವ ಯೇಸುವಿನಲ್ಲಿದೆ. ಸೊ ಬಹಳಷ್ಟು ಕಾರ್ಯಗಳು. ಹಾಗಾಗಿ ಯೇಸು ಸ್ವಾಮಿ ಭೂಮಿ ಮೇಲಿದ್ದಾಗ ಗಾಳಿಗೆ ಶಾಂತವಾಗೊಂದಾಗ ಗಾಳಿ ಶಾಂತವಾಯ್ತಿತ್ತು. ಯಾಕಂದ್ರೆ ಆತನ ಸೃಷ್ಟಿಕರ್ತನು, ಆತನ ಗಾಳಿಗೆ ಆತನ ಅಪ್ಪಣೆ ಕೊಟ್ಟಾಗ ಗಾಳಿ ಶಾಂತವಾಗತ್ತೆ. ನೀರಿನ ಮೇಲೆ ನಡೆದನು, ಸಾಧ್ಯವಾದಂಥದ್ದು ನೀರಿನ ಮೇಲೆ ನಡೆದನು. ಮನುಷ್ಯರಿಗೆ ಅದು ಅಸಾಧ್ಯ, ಬಟ್ ನೀರಿನ ಮೇಲೆ ನಡೆದ ಆತನಿಗೇನು ಅದು ದೊಡ್ಡ ವಿಷಯ ಅಲ್ಲ, ಆತನು ಸೃಷ್ಟಿಕರ್ತನಾಗಿದ್ದನು. ಪ್ರಿಯರೇ, ಶಿಷ್ಯರು ಜೊತೆಗಿದ್ದವ್ರು ಆಶ್ಚರ್ಯಪಟ್ಟು, ಇದ್ಯಾರಪ್ಪ ಇವರು, ಗಾಳಿ ಗಾಳಿಯೇ ಈತನ ಮಾತು ಕೇಳತ್ತಲ್ಲ, ಯಾರು ಈತ ಅಂತ ಅಂದು ಆಶ್ಚರ್ಯಪಟ್ರು. ಆತನು ಯಾರೂ ಅಲ್ಲ, ಆತನು ಸ್ವತಃ ದೇವರಾಗಿದ್ದಾನೆ. ಸೊ ದೇವರಿಗಿರುವಂತಹ ಸರ್ವ ಗುಣಗಳು ಯೇಸುವಿನಲ್ಲಿ ಇರುವುದರಿಂದ ನಾವುಗಳು ಅಥವಾ ಬೈಬಲನ್ನು ನಂಬುವಂಥವರು ಯೇಸುವನ್ನ ದೇವರೆಂಬುದಾಗಿ ನಾವು ಕರೆಯುತ್ತೇವೆ. ಎರಡನೆಯ ಕಾರಣ, ಯೇಸು ಆರಾಧನೆಯನ್ನ ಸ್ವೀಕರಿಸಿದನು. ಯೇಸು ಆರಾಧನೆಯನ್ನ ಸ್ವೀಕರಿಸಿದನು. ಬೈಬಲಿನಲ್ಲಿ ನಾವು ಕೆಲವು ಆರಾಧನೆಗಳನ್ನ ಕೆಲವರು ಮಾಡುವಾಗ ಕೆಲವು ವ್ಯಕ್ತಿಗಳು ಅದನ್ನ ಬೇಡ ಎಂಬುದಾಗಿ ತಡೆ ಹಿಡಿದ್ರು. ಉದಾಹರಣೆಗೆ ಪೌಲ ಬಾರ್ನಾಬರಿಗೆ ಒಂದು ಕಡೆ ಹೋದಾಗ ಅವ್ರನ್ನ ದೇವರುಗಳು ಎಂಬುದಾಗಿ ಅವರ ಮುಂದೆ ಬಲಿಗಳನ್ನ ಅರ್ಪಿಸೋದಕ್ಕೆ ಬರ್ತಾರೆ. ಆದ್ರೆ ಪೌಲ ಬಾರ್ನಾಬರು ಅದಕ್ಕೆ ಆಕ್ಷೇಪಣೆಯನ್ನ ವ್ಯಕ್ತಪಡಿಸ್ತಾರೆ. ಅದಾದ್ಮೇಲೆ ಪೇತ್ರನ ಕಾಲಿಗೆ ಕೊರ್ನೇಲ ಅನ್ನುವಂಥ ಒಬ್ಬ ವ್ಯಕ್ತಿ ಅಡ್ಡ ಬೀಳಲಿಕ್ಕೆ ಹೋಗ್ತಾನೆ. ಆಗ ಪೇತ್ರ ಅದನ್ನ ತಡಿತಾನೆ, ನಾನು ಮನುಷ್ಯನೆಂಬುದಾಗಿ ಆತನು ಹೇಳ್ತಾನೆ, ದೇವರಿಗೊಬ್ಬರಿಗೆ ಅಡ್ಡ ಬೀಳ್ಬೇಕೆಂಬುದಾಗಿ ಹೇಳ್ತಾನೆ. ಅದಾದ್ಮೇಲೆ ಯೋಹಾನನ ಒಬ್ಬ ದೂತನಿಗೆ ದರ್ಶನದಲ್ಲಿ ಅಡ್ಡ ಬೀಳುವಾಗ, ನಾವು ದೂತರು, ನಿನ್ನ ಹಾಗೆ ನಾವು ಸೇವಕರಾಗಿದ್ದೇವೆ, ದೇವರಿಗೆ ಮಾತ್ರ ಆರಾಧನೆ, ದೇವರಿಗೆ ಮಾತ್ರ ಅಡ್ಡ ಬೀಳು ಎಂಬುದಾಗಿ ಹೇಳ್ತಾರೆ. ಆದ್ರೆ ಯೇಸು ಕ್ರಿಸ್ತನನ್ನ ಸ್ವತಃ ಒಡೆಯನು ದೇವರು ಎಂಬುದಾಗಿ ಆರಾಧಿಸುವಾಗ ಯೇಸು ಕ್ರಿಸ್ತನು ಅದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸದೆ, ವಿರೋಧವನ್ನು ವ್ಯಕ್ತಪಡಿಸದೆ ಆತನು ಅದನ್ನ ಸ್ವೀಕರಣೆಯನ್ನ ಮಾಡೋದಾಗಿ ನಾವು ನೋಡ್ತೇವೆ. ಎಲ್ಲಿ ಅಂತ ಹೇಳಿದ್ರೆ ಯೋಹಾನ ಇಪ್ಪತ್ತನೇ ಅಧ್ಯಾಯದ ಇಪ್ಪತ್ತೆಂಟನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಯೇಸು ಕ್ರಿಸ್ತನು ತೋಮನಾದಂಥ ಅವನ ಆರಾಧನೆಯನ್ನ ಸ್ವೀಕರಣೆ ಮಾಡ್ತಾರೆ. ಅಲ್ಲಿ ಹೇಳ್ತಾರೆ ಯೇಸು ಸ್ವಾಮಿಗೆ, ಅದ್ರ ಹಿಂದ್ಗಡೆ ನಾವು ನೋಡ್ತೇವೆ ಒಂದು ಘಟನೆ ನಡೆಯುತ್ತೆ. ತೋಮನ್ ಯೇಸು ಸ್ವಾಮಿಯ ಪುನರುತ್ಥಾನವನ್ನ ನಂಬಿಕೆ ಇಟ್ಟಿರೋದಿಲ್ಲ. ಆಗ ತೋಮನು ಇಲ್ಲ ಇರುವಂತ ಸಮಯದಲ್ಲಿ ಯೇಸು ಸ್ವಾಮಿ ಪ್ರತ್ಯಕ್ಷನಾಗಿ ತೋಮ ಹೇಳಿರ್ತಾನೆ, ನಾನು ಆತನ ಕೈ ಹಾಕಿ ನೋಡ್ಬೇಕು, ಮುಟ್ಟಬೇಕು ಗಾಯಗಳನ್ನ, ಅವಾಗ ನಂಬ್ತೇನೆ ಎಂಬುದಾಗಿ. ಆಗ ತೋಮನನ್ನ ಆ ಅವಿಶ್ವಾಸವನ್ನ ತೆಗೆದು ಹಾಕೋದಕ್ಕೆ ಯೇಸು ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಾದ ಮೇಲೆ ತೋಮ ಬಾ, ಈಗ ಕೈ ಕಾಲ ನಾನು ಮುಟ್ಟು ನೋಡು, ನಾನು ನಿಜವಾಗ್ಲೂ ಸತ್ತವರಿಂದ ಎದ್ದು ಬಂದಿದ್ದೇನೆ ನೋಡು ಎಂಬುದಾಗಿ ಆತನನ್ನು ಕರೆದಾಗ ಆ ಆತನಿಗೆ ಅರ್ಥ ಆಗತ್ತೆ ಯೇಸು ನಿಜವಾದ ದೇವರು ಎಂಬುದಾಗಿ. ಆಗ ಆತನು ಆರಾಧನೆಯನ್ನು ಸಲ್ಲಿಸ್ತಾನೆ. ಆತನು ದೇವರ ಮುಂದೆ ಆತನು ಮೊಣಕಾಲನ್ನು ಹಾಕಿ ಆತನು ಹೇಳ್ಬಿಡ್ತಾನೆ, ನನ್ನ ಒಡೆಯನೇ, ನನ್ನ ದೇವರೇ ಎಂಬುದಾಗಿ ಕರೀತಾನೆ. ಅಲ್ಲಿದ್ದಂಥ ಶಿಷ್ಯರು ಕೂಡ ಈ ಮಾತುಗಳನ್ನ ಕೇಳ್ತಾ ಇದ್ದಾರೆ. ಯೇಸು ಸ್ವಾಮಿ ನನ್ನ ಒಡೆಯನೇ, ನನ್ನ ದೇವರೇ ಎಂಬುದಾಗಿ ತೋಮನು ಹೇಳುವಾಗ ಅದಕ್ಕೆ ಯಾವ ಆಕ್ಷೇಪಣೆಯನ್ನ ವ್ಯಕ್ತಪಡಿಸದೆ ಅದನ್ನ ಸುಲಲಿತವಾಗಿ ಆ ಆರಾಧನೆಯನ್ನ, ಆ ಒಂದು ಮಹಿಮೆಯನ್ನ, ಆ ಗೌರವವನ್ನ ಯೇಸು ಸ್ವಾಮಿ ಸ್ವೀಕರಣೆ ಮಾಡ್ತಾರೆ. ಅದರಿಂದ ನಮಗೆ ಅರ್ಥ ಆಗತ್ತೆ, ಯೇಸು ಸ್ವಾಮಿ ನಮ್ಮ ನಿಮ್ಮ ಹಾಗೆ ಮನುಷ್ಯರಲ್ಲ, ದೂತರಲ್ಲ, ಆತನು ದೇವರಾಗಿದ್ದಾನೆ. ಮೂರನೆಯದಾಗಿ, ಯಾಕೆ ಯೇಸುವನ್ನ, ಯೇಸುವಿನ ದೈವತ್ವದಲ್ಲಿ ಯಾಕೆ ನಾವು ನಂಬಿಕೆ ಇಡ್ತೇವೆ ಅಂತ ಹೇಳೋದಾ ನೋಡೋದಾದ್ರೆ ನಾವು ನೋಡ್ತೇವೆ, ದೇವರು ಮಾತ್ರ ಪಾಪಗಳನ್ನ ಕ್ಷಮಿಸಬಲ್ಲನು, ಆದರೆ ಯೇಸು ಸ್ವಾಮಿ ಪಾಪಗಳನ್ನ ಕ್ಷಮಿಸುತ್ತಾನೆ. ಒಂದು ದಿನ ಯೇಸುವಿನ ಬಳಿಗೆ ಪಾರ್ಶ್ವವಾಯು ರೋಗಿಯನ್ನ ಕರೆದುಕೊಂಡು ಬರ್ತಾರೆ. ಪಾರ್ಶ್ವವಾಯು ರೋಗಿ ಅಂತ ಹೇಳಿದ್ರೆ ಅವನು ನಡೆಯಕ್ಕಾಗದೇ ಇರುವಂಥ ಸ್ಥಿತಿಯಲ್ಲಿರುವಂಥ ಪಾರ್ಶ್ವವಾಯು ರೋಗಿ. ಕೈಕಾಲು ಬಿದ್ದೋಗಿ, ಸೊಂಟ ಬಿದ್ದೋಗಿ, ಮಾತನಾಡಕ್ಕೂ ಆಗದೇ ಇರುವಂಥ ಸ್ಥಿತಿಯಲ್ಲಿ ಇರುವಂಥ ಒಬ್ಬ ವ್ಯಕ್ತಿಯನ್ನ ಚಟ್ಟದ ಮೇಲೆ ಕರ್ಕೊಂಡ್ಬರ್ತಾರೆ. ಅಂದ್ರೆ ಒಂದು ಒಂದು ಹಾಸಿಗೆ ತರ ಮಾಡ್ಕೊಂಡು ಅವನನ್ನ ಹೊತ್ಕೊಂಡು ಬರ್ತಾರೆ. ಆಗ ಇವರ ವಿಶ್ವಾಸವನ್ನ ನೋಡಿದಂಥ ಯೇಸು ಹೇಳಿದ್ದೇನು ಅನ್ನುವಂಥದ್ದನ್ನ ಗಮನಿಸ್ಬೇಕು. ಈ ಪಾರ್ಶ್ವವಾಗಿ ರೋಗಿಯನ್ನ ನೋಡ್ಬಿಟ್ಟು ಯೇಸು ಹೇಳ್ತಾರೆ, ಯೇಸು ಹೇಳ್ತಾರೆ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿದ್ದಾವೆ ಎಂಬುದಾಗಿ ಯೇಸು ಹೇಳ್ತಾರೆ. ಅಲ್ಲಿದ್ದಂಥವರಿಗೆ ಈ ಮಾತು ಕೇಳಿದ ತಕ್ಷಣ ಅವ್ರು ಬೆಚ್ಚಿ ಬೆರಗಾಗ್ತಾರೆ. ಇದ್ಯಾರಪ್ಪ ಪಾಪಗಳನ್ನ ಕ್ಷಮಿಸುತ್ತಾನೆ ಎಂಬುದಾಗಿ ಈತನು ದೂಷಣೆ ಹೇಳ್ತಾ ಇದ್ದಾನಲ್ಲ, ದೇವರಿಗೆ ಮಾತ್ರ ಅಧಿಕಾರವಿದೆ, ದೇವರು ಮಾತ್ರವೇ ಪಾಪಗಳನ್ನು ಕ್ಷಮಿಸಬಲ್ಲನು ಎಂಬುದಾಗಿ ಮನಸ್ಸಿನಲ್ಲೇ ಗುಣಗೊಟ್ಕೊಳ್ತಾ ಇರ್ತಾರೆ. ನಾನು ಹೇಳದ್ನಲ್ಲ, ಯೇಸು ಆತನ ಸರ್ವಜ್ಞಾನಿ, ಆತನು ಮನಸ್ಸಿನೊಳಗೆ ಕೂಡ ಏನು ಅಂತ ಆಲೋಚನೆ ಮಾಡ್ತಾ ಇದ್ದಾರೋ ಅದನ್ನ ತಿಳಿಯಬಲ್ಲನು, ಆತನು ದೇವರಾಗಿದ್ದಾನೆ. ಇದನ್ನ ತಿಳಿದ ಯೇಸು ಹೇಳ್ತಾನೆ, ಹಾಗಾದ್ರೆ ನನ್ನ ಪ್ರಶ್ನೆಗೆ, ನನಗೊಂದು ಪ್ರಶ್ನೆ ಇದೆ, ಆ ಪ್ರಶ್ನೆಗೆ ಉತ್ತರಿಸಿ. ಒಬ್ಬ ವ್ಯಕ್ತಿಗೆ ಸ್ವಸ್ಥ ಆಗುವಂತ ಹೇಳುವಂಥದ್ದು ಸುಲಭನ, ಪಾಪಗಳು ಕ್ಷಮಿಸಲ್ಪಟ್ಟಿದ್ದಾವೆ ಅಂತ ಹೇಳೋದು ಸುಲಭನ, ಯಾವುದು ಸುಲಭ ಎಂಬುದಾಗಿ ಅವರನ್ನು ಪ್ರಶ್ನಿಸ್ತಾನೆ. ಅವ್ರ ಉತ್ತರವಿಲ್ಲದೇನೆ ಅವರು ಸುಮ್ಮನೆ ಇರ್ತಾರೆ. ಯಾಕಂದ್ರೆ ಎರಡೂ ಸುಲಭದ ವಿಷಯವಲ್ಲ, ಎರಡೂ ಕಷ್ಟದ ವಿಷಯವೇ. ಪಾಪಗಳನ್ನ ಕ್ಷಮಿಸೋದಂದ್ರೆ ಏನು? ಅವರು ಮಾಡಿದ ಅಪರಾಧಗಳನ್ನ ದೇವರ ಸನ್ನಿಧಾನದಲ್ಲಿ ಇಲ್ಲದ ಹಾಗೆ ಪ್ರಖ್ಯಾಪನೆ ಮಾಡುವಂತ ಕೆಲಸ ದೇವರ ಸನ್ನಿ ದೇವರ ಮುಂದೆ. ಇನ್ನು ಸ್ವಸ್ಥ ಮಾಡುವಂಥದ್ದು, ಒಬ್ಬ ವ್ಯಕ್ತಿನ ಸ್ವಸ್ಥ ಮಾಡುವಾಗ ಅವನು ಎದ್ದು ಓಡಾಡಬೇಕು, ಕಣ್ಣು ಮುಂದೆ ಅದು ಕಾಣಬೇಕು, ಆ ಅದ್ಭುತ ಕಾಣಬೇಕು. ಇವೆರಡೂ ಕಷ್ಟನೇ. ಹಾಗಾಗಿ ಅವರು ಮೌನವಾಗ್ತಾರೆ. ಆದ್ರೆ ದೇವರಾದಂಥ ಯೇಸು ಕ್ರಿಸ್ತನು, ಯಾರು ಪಾಪಗಳು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿದ್ದಾವೆ, ಆತನು ಎದ್ದು ಎತ್ಕೊಂಡು ನಿನ್ನ ಹಾಸಿಗೆನ ಹೋಗು ಅಂತ ಹೇಳ್ತಾನೆ. ಅವನು ಎದ್ದು ಹೋಗ್ತಾನೆ, ಅವನು ಸ್ವಸ್ಥನಾಗಿ ಎದ್ದು ಅಲ್ಲಿಂದ ಹೋಗ್ತಾನೆ. ಹಾಗಾದ್ರೆ ಯೇಸು ಯಾಕೆ ಹೇಳಿದ್ರು ನಿನ್ನ ಪಾಪಗಳು ಕ್ಷಮಿಸಲ್ಪಡ್ತವೆ ಅಂತ ಹೇಳಿದ್ರೆ, ತನ್ನ ಅಧಿಕಾರವನ್ನ ತೋರಿಸೋದಕ್ಕಾಗಿ. ತಾನು ಯಾರು? ತಾನು ದೇವರು, ಆತನು ದೇವರಾಗಿದ್ದಾನೆ, ಆತನೇ ಪಾಪಗಳನ್ನ ಕ್ಷಮಿಸೋದಕ್ಕೆ ಯೋಗ್ಯನ. ಆ ವಾಕ್ಯದಲ್ಲಿ ನಾವು ಮುಂದುವರೆದು ನೋಡ್ತೇವೆ, ಮನುಷ್ಯ ಪುತ್ರನಿಗೆ ಪಾಪಗಳನ್ನ ಕ್ಷ ಕ್ಷಮಿಸುವಂತ ಅಧಿಕಾರವಿದೆ. ದೇವರ ಮಗನಾದಂಥವನಿಗೆ, ದಾವೀದನ ಚಿಗುರಾಗಿರುವಂಥ ಯೇಸುವಿಗೆ ಪಾಪಗಳನ್ನ ಕ್ಷಮಿಸುವಂತ ಅಧಿಕಾರವಿದೆ ಎಂಬುದಾಗಿ ಅಲ್ಲಿರುವಂಥವರು ಎಲ್ಲರೂ ಕೂಡ ತಿಳಿಯಬೇಕಾಗಿತ್ತು. ನಾವು ಯೇಸು ಕ್ರಿಸ್ತನ ನಾಮದಲ್ಲಿ ಮುಂದೆ ಕೆಲವು ವಾಕ್ಯಗಳನ್ನ ನಾವು ನೋಡ್ತೇವೆ. ಯೇಸು ಕ್ರಿಸ್ತನು ಪಾಪ ಕ್ಷಮಾಪಣೆ ವಿಚಾರದಲ್ಲಿ ಹೇಳಿರುವಂಥದ್ದು, ನನ್ನ ನಾಮದಲ್ಲಿ ನಂಬಿಕೆ ಇಡುವಂಥವ್ರಿಗೆ ಪಾಪ ಕ್ಷಮಿಸಲ್ಪಡ್ತದೆ ಎಂಬುದಾಗಿ ಯೇಸು ಸ್ವಾಮಿ ಶಿಷ್ಯರಿಗೆ ಹೋಗ್ರಿ ಹೇಳ್ರಿ ಎಂಬುದಾಗಿ ಹೇಳಿದ್ದಾರೆ. ಯೇಸುವಿನ ನಾಮದಲ್ಲಿ ಪಾಪ ಕ್ಷಮಾಪಣೆ ಇದೆ. ಸೊ ಪ್ರಿಯರೇ, ಯೇಸು ದೇವರಾಗಿದ್ದಂಥವರು, ನಮ್ಮ ಪಾಪಕ್ಕಾಗಿ ಬಲಿಯಾದಂಥವರು. ಅದಕ್ಕಾಗಿ ಯೇಸು ದೇವರು ಹೇಗೆ ಪಾಪಗಳನ್ನು ಕ್ಷಮಿಸುತ್ತಾನೋ ಹಾಗೆಯೇ ಮನುಷ್ಯರ ಪಾಪಗಳನ್ನು ಕೂಡ ಕ್ಷಮಿಸುವಂಥವನಾಗಿದ್ದಾನೆ. ಅದಕ್ಕಾಗಿಯೇ ಆತನು ದೇವರಾಗಿದ್ದಾನೆ. ನಾಲ್ಕನೆಯ ಕಾರಣವನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ದೇವರಿಗೆ ಕೆಲವು ಹೆಸರುಗಳನ್ನ bible ಲ್ಲಿ ನಾವು ನೋಡೋದುಂಟು. ಅದೇ ಹೆಸರುಗಳಿಂದ ಯೇಸುವನ್ನು ಕೂಡ ಸಂಬೋಧಿಸಲಾಗಿದೆ. ನಾವು ಹೀಗೆ ಓದ್ತೇವೆ, For the Lord himself will descend from heaven with a cry of commandment, with the voice of an archangel, and with the sound of trumpet of God, and the died in Christ will rise first. Lord ಎಂಬುದಾಗಿ ಕರೆಯಲಾಗಿದೆ ಯೇಸು ಕ್ರಿಸ್ತನನ್ನ ಲಾರ್ಡ್ ಎಂಬುದಾಗಿ. ಯೋಹಾನ ಇಪ್ಪತ್ತನೇ ಅಧ್ಯಾಯದ ಇಪ್ಪತ್ತೆಂಟನೇ ವಾಕ್ಯ, ಅವಾಗಲೇ ತೋಮನು ಹೇಳಿದಂಥ ಮಾತು, ಅದರಲ್ಲಿ ನನ್ನ ಒಡೆಯನೇ, ಕರ್ತನೇ, ದೇವರೇ ಎಂಬುದಾಗಿ ಸಂಬೋಧಿಸಲಾಗಿದೆ. ಒಂದು ಯೋಹ ಯೋಹಾನ ಒಂದನೇ ಅಧ್ಯಾಯದ ಒಂದನೇ ವಾಕ್ಯ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವೇ ದೇವರಾಗಿತ್ತು. ಯೆಶಾಯ ಒಂಬತ್ತನೇ ಅಧ್ಯಾಯದ ಆರನೇ ವಾಕ್ಯ, ಅದು ಯೇಸು ಕ್ರಿಸ್ತನ ಬಗ್ಗೆ ಇರುವಂತ ಪ್ರವಾದನ ವಾಕ್ಯ. ಅದರಲ್ಲಿ ಆತನನ್ನ ಆಲ್ಮೈಟಿ God ಎಂಬುದಾಗಿ ಕರೆಯಲಾಗಿದೆ ಕರೆಯಲಾಗಿದೆ. ಪ್ರಿಯರೇ, ಯೇಸುವನ್ನ ದೇವರೆಂಬುದಾಗಿ ಸಂಬೋಧಿಸಿದಂಥ ಅನೇಕ ವಾಕ್ಯಗಳು ಬೈಬಲಿನಲ್ಲಿ ಉಂಟು. ಹಾಗಾಗಿ ಬೈಬಲಿನ ಲೇಖಕರು ಯೇಸುವನ್ನ ದೇವರೆಂಬುದಾಗಿ ಸ್ವೀಕರಿಸೋದಾಗಿ ನಾವು ನೋಡುವಾಗ ನಮಗೆ ಅರ್ಥ ಆಗ್ತದೆ, ಅವರು ಯೇಸುವನ್ನ ದೇವರೆಂಬುದಾಗಿ ಸ್ವೀಕರಿಸಿದ್ರು. ಆ ಕಾರಣದ ನಿಮಿತ್ತವಾಗಿ ನಾವು ಕೂಡ ಯೇಸುವನ್ನ ದೇವರೆಂಬುದಾಗಿ ಸ್ವೀಕರಿಸಿ ಆತನನ್ನ ಆತನಿಗೆ ಸಲ್ಲಬೇಕಾದ ಆರಾಧನೆಯನ್ನ ನಾವು ಸಲ್ಲಿಸುವಂಥವರಾಗಿದ್ದೇವೆ. ನಾನು ಮೊದಲಿಂದ ಹೇಳ್ಕೊ ಬರ್ತಾ ಇರೋದು, ಯೇಸುವನ್ನ ದೇವರೆಂಬುದಾಗಿ ನಾವು ಯಾಕೆ ನಂಬಿದ್ದೇವೆ? ಸೊ ಅದಕ್ಕೆ ಬೈಬಲಿಗೆ, ಆ bible ಆಧಾರಿತವಾಗಿ ನಾವು ಕೆಲವು ವಿಷಯಗಳನ್ನ ಗಮನಿಸ್ತಾ ಇದ್ದೇವೆ. ಮೊದಲನೇದಾಗಿ ನಾವು ಗಮನಿಸಿದ್ದು, ಯೇಸು ಕ್ರಿಸ್ತನಿಗೆ ತಂದೆಯಾದ ದೇವರಿಗಿದ್ದಂಥ ಎಲ್ಲಾ ಗುಣಲಕ್ಷಣಗಳು ಯೇಸು ಕ್ರಿಸ್ತನಿಗೆ ಇತ್ತು. ಕೊಲೋಸ್ಯ ಎರಡು ಒಂಬತ್ತಲ್ಲಿ ನಾವು ಅದನ್ನ ನೋಡಿದ್ವಿ. ಎರಡನೇ ಕಾರಣ, ಯೇಸು ಆರಾಧನೆಯನ್ನ ಸ್ವೀಕರಿಸ್ತಾ ಬಂದ್ರು. ಯೆಹೋವನಿಗೆ ಸೀಮಿತ ಮಾಡಿಕೊಂಡಂತ ಇಸ್ರಾಯೇಲರು ಯೇಸು ಆರಾಧನೆಯನ್ನ ಸ್ವೀಕರಿಸೋದಾಗಿ ನಾವು ನೋಡ್ತೇವೆ. ಯಾಕಂದ್ರೆ ಯೇಸು ದೇವರಾಗಿದ್ದಾನೆ. ಮೂರನೇ ವಾಕ್ಯನ ಮೂರನೇ ಕಾರಣ ನಾವು ನೋಡೋದೇನಂದ್ರೆ, ಪಾಪಗಳನ್ನ ಕ್ಷಮಿಸುವಂಥ ಕೆಲಸ ಯೇಸು ಕ್ರಿಸ್ತನು ಮಾಡಿದನು. ನಾಲ್ಕನೇದಾಗಿ ನಾವು ನೋಡುವಂಥದ್ದು, ದೇವರಿಂದ ಸಂಬೋಧಿಸುವಂಥ ರೀತಿಯಲ್ಲಿ ಯೇಸು ಕ್ರಿಸ್ತನನ್ನು ಕೂಡ ಸಂಬೋಧಿಸಲಾಯಿತು ಎಂಬುದಾಗಿ ನಾವು ಕಾರಣಗಳನ್ನು ನೋಡಿದ್ವಿ. ಐದನೇ ಕಾರಣವನ್ನ ನಾನು ಹೇಳಲಿಕ್ಕೆ ಬಯಸುವಂಥವನಾಗಿದ್ದೇನೆ. ಯೇಸು ಕ್ರಿಸ್ತನು ತನ್ನನ್ನ ದೇವರಿಗೆ ಸಮಾನ ಮಾಡಿಕೊಂಡನು. ಮತ್ತಾಯ ಇಪ್ಪತ್ತೆಂಟು ಹತ್ತೊಂಬತ್ತು, Go therefore and make disciple of all nations, baptize them in the name of the Father and of the Son and of the Holy Spirit. Father, Son and the Holy Spirit. ತಂದೆ, ಮಗ, ಪರಿಶುದ್ಧಾತ್ಮ. ತಂದೆ ಪರಿಶುದ್ಧಾತ್ಮನ ಸಮನಾಗಿ ಯೇಸು ಕ್ರಿಸ್ತನು ತನ್ನನ್ನು ಮಾಡಿಕೊಂಡನು. ಈ ಕಡೆ ಯೆಹೋವ ಸಾಕ್ಷಿಗಳು ಈ ವಾಕ್ಯವನ್ನ ಅವರು ನೋಡ್ಲಿಲ್ವೋ ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ. ತಂದೆ ಪರಿಶುದ್ಧಾತ್ಮನಿಗೆ ಸಮನಾಗಿ ಯೇಸು ಕ್ರಿಸ್ತನು ಮಾಡಿಕೊಂಡಿದ್ದಾನೆ. ಅನೇಕರು ಯೇಸು ಕ್ರಿಸ್ತನು ದೇವರೆಂಬುದಾಗಿ ಎಲ್ಲಿ ಹೇಳಿದ್ದಾನೆ? ಈ ವಾಕ್ಯವನ್ನ ಅವರು ವ್ಯಾಖ್ಯಾನಿಸಬೇಕಾಗ್ತದೆ. ಏನು ಹಾಗಾದ್ರೆ ಯೇಸು ಸ್ವಾಮಿ ಇಲ್ಲಿ ಮಾಡಿಕೊಂಡಿರುವಂಥದ್ದು? ತಂದೆಗೂ ಪವಿತ್ರಾತ್ಮನಿಗೂ, ತಂದೆಯಾದ ದೇವರಿಗೂ ಪವಿತ್ರಾತ್ಮನಾದಂಥ ದೇವರಿಗೂ ತನ್ನನ್ನ ಸಮ ಮಾಡಿ ಹೇಳ್ತಾ ಇದ್ದಾನೆ. ತಂದೆ, ಮಗ, ಪರಿಶುದ್ಧಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಬೇಕು. ಪ್ರಿಯರೇ, ಈ ವಾಕ್ಯದ ಸತ್ಯತೆ ನೀವು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಕಷ್ಟ. ತಂದೆಯಾದ ದೇವರು, ಮಗನಾದ ದೇವರು, ಪವಿತ್ರಾತ್ಮನಾದಂಥ ದೇವರು. ಹಾಗಾಗಿ ಯೇಸು ಕ್ರಿಸ್ತನು ದೇವರಾಗಿದ್ದಾನೆ. ಅದಕ್ಕಾಗಿಯೇ ಆತನು ತಂದೆಗೂ ಪರಿಶುದ್ಧಾತ್ಮನಾದಂಥ ದೇವರಿಗೂ ತಂದೆಯಾದಂಥ ದೇವರಿಗೂ ಸಮನಾಗಿ ತನ್ನನ್ನು ಮಾಡಿಕೊಳ್ಳುವಂಥವನಾಗಿದ್ದಾನೆ. ಪ್ರಿಯರೇ, ಯೇಸು ಒಂದು ಕಡೆ ಯೋಹಾನ ಹದಿನೇಳನೇ ಅಧ್ಯಾಯದಲ್ಲಿ ಹೀಗೆ ಪ್ರಾರ್ಥಿಸ್ತಾರೆ, ನನಗೆ ಇದ್ದಂಥ ಮಹಿಮೆ, ನಿನ್ನ ಹತ್ರ ಮೊದಲಿದ್ದಂಥ ಮಹಿಮೆನ ಮತ್ತೆ ನನಗೆ ಕೊಡು ಎಂಬುದಾಗಿ ಆತನು ಪ್ರಾರ್ಥಿಸೋದಾಗಿ ನಾವು ನೋಡ್ತೇವೆ.
ಪ್ರಿಯರೇ, ಯೇಸು ಕ್ರಿಸ್ತನು ನೀವು ನಾನು ಅನ್ಕೊಂಡ ಹಾಗೆ ಕೇವಲ ಮನುಷ್ಯನ ಎಂಬುದಾಗಿ ನಾವು ಅನ್ಕೊಳ್ಬಾರ್ದು. ನನ್ನ ಒಂದು ಪ್ರಸಂಗದಲ್ಲಿ ನಾನು ಹೇಳಿದ್ದೇನೆ, ಯಾಕೆ ಯೇಸು ಕ್ರಿಸ್ತನು ಮನುಷ್ಯನಾದ ಎಂಬುದಾಗಿ. ಅದಕ್ಕೆ ಕಾರಣಗಳುಂಟು. ಆದರೆ ಆತನು ಯಾರು? ಆತನು ದೇವರಾಗಿದ್ದಾನೆ. ಇಡೀ ಪ್ರಪಂಚ ಅದನ್ನು ಗ್ರಹಿಸಬೇಕಾಗಿದೆ. ಅವರು ಅದನ್ನು ಗ್ರಹಿಸಲಿಲ್ಲ ಅಂದ್ರೆ ಈ ಕಾರಣಗಳ ಹಿಂದುಗಡೆ ಅವರು ಹುಡುಕಾಟವನ್ನು ಮಾಡಬೇಕಾಗಿದೆ, ಸಂಶೋಧಿಸಿ ನೋಡಬೇಕಾಗಿದೆ. ಕೇವಲ ಸುಮ್ಮನೆ ಮಾತುಗಳನ್ನಾಡುವಂಥ ವ್ಯಕ್ತಿಗಳಾಗಬಾರ್ದು, ಮಾತಾಡುವಂಥ ವ್ಯಕ್ತಿಗಳಾಗಿರ್ಬಾರ್ದು. ಹೋಗಿ ಪರೀಕ್ಷೆ ಮಾಡ್ರಿ. ಶಾಸ್ತ್ರ ಅನ್ನುವಂಥದ್ದು, bible ಅನ್ನುವಂಥದ್ದು ನಿಮಗೂ ಲಭ್ಯವಾಗಿದೆ, ಹೌದಾ ಇಲ್ಲವಾ ಅನ್ನುವಂಥದ್ದು ಪರೀಕ್ಷೆ ಮಾಡಿ ನೋಡ್ರಿ. ಯೇಸು ದೇವರಾಗಿದ್ದಾನೆ, ಯೇಸು ದೇವರಾಗಿದ್ದಾನೆ. ಅದಕ್ಕಾಗಿ ಆತನು ತಂದೆಯು ಪರಿಶುದ್ಧಾತ್ಮನ ಮಧ್ಯದಲ್ಲಿ ತನ್ನನ್ನು ನಿಲ್ಲಿಸಿ ಸರಿಸಮಾನನಾಗಿ ಮಾಡಿಕೊಂಡವನು. ಹಾಗಾದ್ರೆ ಮನುಷ್ಯಾವತಾರದಲ್ಲಿ ಆಗಿದ್ದೇನು? ಫಿಲಿಪ್ಪಿ ಲೇಖನದಲ್ಲಿ ನಾವು ನೋಡ್ತೇವೆ, ದೇವರಿಗೆ ಸರಿಸಮಾನನಾಗಿರುವ ಪದವಿಯನ್ನು ಯೇಸು ಕ್ರಿಸ್ತನಿಗೆ ದೇವರಿಗೆ ಸರಿಸಮಾನ ದೇವರನ್ನುವಂಥ ಪದವಿ ಇತ್ತು. ಆದ್ರೆ ಅದನ್ನೇನ್ ಮಾಡಿಕೊಂಡನು? ಆ ಪದವಿಯನ್ನ ಬರಿದು ಮಾಡಿಕೊಂಡನು. ಆ ಸ್ಥಳವನ್ನ ಖಾಲಿ ಮಾಡಿ ಆತನ ಈ ಲೋಕಕ್ಕೆ ಮನುಷ್ಯನಾಗಿ ಕಾಣಿಸಿಕೊಂಡನು. ಆತನ ಮನುಷ್ಯನಾಗಿ ಕಾಣಿಸಿಕೊಂಡ ತಕ್ಷಣ ಆತನ ಮನುಷ್ಯನಲ್ಲ, ಆತನು ಸತ್ಯವಾಗ್ಲೂ ದೇವರು, ಆತನು ಸತ್ಯವಾಗ್ಲೂ ಮನುಷ್ಯನಾಗಿದ್ದಾನೆ. ಇನ್ನೊಂದು ಲೆಕ್ಕದಲ್ಲಿ ಹೇಳೋದಾದ್ರೆ ಆತನು ಪರಿಪೂರ್ಣ ದೇವರು, ಆತನು ಸಂಪೂರ್ಣ ಮನುಷ್ಯನಾಗಿದ್ದಾನೆ. ಸಂಪೂರ್ಣ ದೇವರು, ಸಂಪೂರ್ಣ ಮನುಷ್ಯನಾಗಿದ್ದಾನೆ. ಸತ್ಯವಾಗಲೂ ಆತನು ದೇವರು, ಸತ್ಯವಾಗಲೂ ಆತನು ಮನುಷ್ಯನಾಗಿದ್ದಾನೆ. ಪ್ರಿಯರೇ, ಹಾಗಿದ್ದ ಮೇಲೆ ಯೇಸು ಯಾರು? ಯೇಸು ದೇವರಾಗಿದ್ದಾನೆ. ಅದಕ್ಕೆ ಕೊಟ್ಟಂತ ಐದು ಕಾರಣಗಳು ಇಲ್ಲಿದ್ದು, ಆರನೇ ಕಾರಣವನ್ನ ಕೂಡ ನಾವು ನೋಡಿಕೊಳ್ಳೋಣ. ನಾವು ಯೇಸು ಕ್ರಿಸ್ತನು ದೇವರೆಂಬುದಾಗಿ ಕರೆಯಲ್ಪಡುವಂತ ಕೆಲವು ವೇದ ಭಾಗಗಳನ್ನ ಗಮನಿಸಬೇಕು. ಯೇಸು ಕ್ರಿಸ್ತನು ದೇವರೆಂಬುದಾಗಿ ಸಂಬೋಧಿಸಲಾಗಿದೆ. ಯೋಹಾನ ಒಂದು ಒಂದು ಈಗಾಗಲೇ ನಾನು ಹೇಳ್ತಾ ಬಂದೆ. ರೋಮ ಒಂಬತ್ತು ಐದನ್ನ ನಾವು ಓದ್ಕೊಳ್ಬೇಕು. ಅಲ್ಲಿ ಹೇಳಲಾಗಿದೆ, to them belong the patriarchs and from their race according to the flesh is the Christ who is God over all, blessed forever, amen. ಅಲ್ಲಿ ನೋಡ್ರಿ, ಹೇಳಲಾಗಿದೆ, is the Christ according to the flesh is the Christ. ಶಾರೀರಿಕವಾಗಿ ಮಾಂಸಕ್ಕೆ ಸಂಬಂಧಪಟ್ಟ ಹಾಗೆ ಆತನು ಕ್ರಿಸ್ತನಾಗಿದ್ದಾನೆ. Who is God over all, who is God over all. ರೋಮ ಒಂಬತ್ತು ಐದನೇ ವಾಕ್ಯ. ದಯಮಾಡಿ ಕನ್ನಡದಲ್ಲಿ ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡ್ಕೊಳ್ರಿ. ಕ್ರಿಸ್ತನು ದೇವರಾಗಿ ಸಮಸ್ತರ ಮೇಲೆ ಆತನು ದೇವರಾಗಿದ್ದಾನೆ. Who is God over all. ಯೇಸು ಕ್ರಿಸ್ತನನ್ನ ದೇವರೆಂಬುದಾಗಿ ಸಂಬೋಧಿಸಲಾಗಿದೆ.
ಪ್ರಿಯರೇ, ಡೌಟಲ್ಲಿ ಇರಬೇಡ್ರಿ. ಯೇಸು ಸ್ವಾಮಿ ಯಾರೋ ಒಬ್ಬ ಅದ್ಭುತ ಮಾಡುವಂಥವನೊಬ್ಬ ಪ್ರವಾದಿನೋ, ಒಬ್ಬ ಶಕ್ತಿಶಾಲಿ ಆದಂಥ ವ್ಯಕ್ತಿಯೋ, ಒಬ್ಬ ಒಳ್ಳೆ ಗುರುವೋ ಅಲ್ಲ ಪ್ರಿಯರೇ, ದೇವರು. ನೆಕ್ಸ್ಟ್ ಟೈಮ್ ಯೇಸುವಿನ ಹೆಸರು ಹೇಳುವಾಗ ಆ ಪ್ರಜ್ಞೆ ನಮಗಿರಬೇಕು, ಆತನು ದೇವರಾಗಿದ್ದಾನೆ. ಯಾರೋ ಯೇಸಪ್ಪನ ಡ್ಯಾಡಿ ಎಂಬುದಾಗಿ ಹೇಳ್ತಾರೆ, ಕರೆಯೋದ್ರಲ್ಲಿ ತಪ್ಪಿಲ್ಲ. ಯೇಸು ಸ್ವಾಮಿನ ಅಣ್ಣ, ಯೇಸಣ್ಣ ಅಂತ ಕರೀತಾರೆ, ತಪ್ಪಿಲ್ಲ. ಬಟ್ ಈ ವಿಷಯವು ಕೂಡ ಗ್ರಹಿಕೆಯಲ್ಲಿರಲಿ, ಯೇಸು ಯಾರಾಗಿದ್ದಾರೆ? Is God. ಆ ಯೇಸುವಿನ ನಾಮ ಕರೆಯುವಾಗ ಆ ತೂಕ ನಮ್ಮ ನಮ್ಮ ಧ್ವನಿಯಲ್ಲಿ ಕಂಡು ಬರಲಿ, ಆ ಗೌರವ ನಮ್ಮ ಧ್ವನಿಯಲ್ಲಿ ಕಂಡು ಬರಲಿ. ತೀತ ಎರಡು ಹದಿಮೂರು ಮತ್ತೊಂದು ವಾಕ್ಯ. Waiting for our blessed hope, the appearing of the glory of our great God and Savior Jesus Christ. Great God and Savior Jesus Christ. ಯಾರಿಗಾಗಿ ಕಾಯ್ತಾ ಇದ್ದಾರಂತೆ ಅವ್ರು ಹೇಳ್ತಾ ಇರುವಂಥದ್ದು, ಪೌಲ ಹೇಳ್ತಾ ಇರುವಂಥದ್ದು, great God and Savior Jesus Christ. ಯೇಸು ಸ್ವಾಮಿ ದೇವರು ಮತ್ತು ರಕ್ಷಕನು. ಆ ದೇವರು ರಕ್ಷಕನಾಗಿರುವವನಿಗಾಗಿ ನಾನು ಕಾಯ್ತಾ ಇದ್ದಾನೆ, ಕಾಯ್ತಾ ಇದ್ದೇವೆ ಎಂಬುದಾಗಿ ಆತನು ಹೇಳ್ತಾನೆ. ಯೇಸು ಕ್ರಿಸ್ತನು ಯಾರ ಪ್ರಿಯರೇ? ದೇವರಾಗಿದ್ದಾನೆ. ಪೌಲನು ಆತನು ಹೇಳ್ತಾನೆ ಎರಡು ಹದಿಮೂರು, ತೀತ ಎರಡು ಹದಿಮೂರಲ್ಲಿ ದೇವರಾಗಿದ್ದಾನೆ. ಎರಡು ಪೇತ್ರ ಒಂದು ಒಂದಲ್ಲಿ ಪೇತ್ರ ಏನು ಹೇಳ್ತಾನೆ? By the righteousness of our God and Savior Jesus Christ. Pay Paul ಮಾತ್ರ ಅಲ್ಲ God ಅಂಡ್ ಸೇವಿಯರ್ ಅಂತ ಬಳಸುವಂಥದ್ದು ಯೇಸು ಸ್ವಾಮಿಗೆ, ಪೇತ್ರನು ಕೂಡ God ಅಂಡ್ ಸೇವಿಯರ್ ಎಂಬುದಾಗಿ ಬಳಸೋದನ್ನ ನಾವು ನೋಡ್ತೇವೆ. God ಅಂಡ್ ಸೇವಿಯರ್, ರಕ್ಷಕನಾದ ಯೇಸುವೇ, ದೇವರಾದ ಯೇಸು ಕ್ರಿಸ್ತನೇ. ರಕ್ಷಕನಾದ ಯೇಸು ಕ್ರಿಸ್ತನು ಆತನು ದೇವರಾದಂಥ ಯೇಸು ಕ್ರಿಸ್ತನು ಕೂಡ ಆಗಿದ್ದಾನೆ. ಪ್ರಿಯರೇ, ನನ್ನ ಮಾತುಗಳನ್ನ ಮುಗಿಸ್ಲಿಕ್ಕೆ ನಾನು ಹೋಗ್ತಾ ಇದ್ದೇನೆ. ನಾನು ಹೇಳಿದಂತಹ ವಿಷಯವನ್ನ ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ನಾನು ಹೇಳಿದಂಥ ವಿಷಯ, ಯೇಸು ಸ್ವಾಮಿಯನ್ನ ನಾವು ಯಾಕೆ ದೇವರೆಂಬುದಾಗಿ ನಂಬುತ್ತೇವೆ, ಅದಕ್ಕೆ ಬೈಬಲಿನ ಕೆಲವು ಆಧಾರಗಳನ್ನ ನಾವು ಪರೀಕ್ಷೆ ಮಾಡೋಣ ಎಂಬುದಾಗಿ ಒಂದು ಆರು ಆಧಾರಗಳನ್ನ ನಾವು ನೋಡಿದ್ದೆವು. ಮೊದಲನೇ ಆಧಾರ ಏನಂತ ಹೇಳಿದ್ರೆ, ಮೊದಲನೇ ವಿಷಯ ಏನಂತ ಹೇಳಿದ್ರೆ, ಯೇಸು ಕ್ರಿಸ್ತನಿಗೆ ತಂದೆ ಆದಂಥ ದೇವರಿಗಿದ್ದಂಥ ಎಲ್ಲ ದೈವಿಕವಾದಂಥ ಗುಣಗಳು ಆತನಿಗೆ ಇತ್ತು. ಎರಡನೇದು, ಆ ಯೇಸು ಆರಾಧನೆಯನ್ನ, ದೇವರಿಗೆ ಸಲ್ಲಬೇಕಾದ ಆರಾಧನೆಯನ್ನ ತಾನು ಸ್ವೀಕರಣೆಯನ್ನ ಮಾಡಿದನು. ಮೂರನೆಯದು, ದೇವರು ಕ್ಷಮಿಸುವ ಹಾಗೆ ತಾನು ಪಾಪಗಳನ್ನ ಕ್ಷಮಿಸಿದನು. ನಾಲ್ಕನೆಯದು ನಾವು ನೋಡ್ತೇವೆ, ದೇವರ ಹೆಸರು, ದೇವರಿಗೆ ಯಾವ ಹೆಸರುಗಳನ್ನ ಕರೀತಾರೆ, ಕರ್ತನೆ, ಅಡನಾಯ್, ಒಡೆಯನೇ ಎಂಬುದಾಗಿ ಅದು ಯೇಸುವಿಗೆ ಕರೆಯಲಾಯಿತು. ಐದನೇದು, ಯೇಸು ತನ್ನನ್ನ ತಂದೆಯಾದ ದೇವರಿಗೂ ಪರಿಶುದ್ಧಾತ್ಮ ಪರಿಶುದ್ಧಾತ್ಮನಾದಂಥ ದೇವರಿಗೂ ಸಮನಾಗಿ ತನ್ನನ್ನ ಮಾಡಿಕೊಂಡನು. ಆರನೇ ವಾಕ್ಯ, ಆರನೇ ಅಂಶ ನಾವು ನೋಡಿದ್ದೇನೆಂದ್ರೆ, ಯೇಸುವನ್ನ ಲೇಖಕರುಗಳು, ಬೈಬಲಿನ ಲೇಖಕರುಗಳು ದೇವರೆಂಬುದಾಗಿ ಸಂಬೋಧನೆ ಮಾಡಿದರು. ಪ್ರಿಯರೇ, ಇವಾಗ್ಲೂ ಯೇಸು ದೇವರೆಂಬುದಾಗಿ ಏನಾದರೂ ಡೌಟ್ ಇದ್ರೆ ದಯಮಾಡಿ ಪವಿತ್ರ ಆತ್ಮನ ಹತ್ರ ನನ್ನ ಕನ್ವಿನ್ಸ್ ಮಾಡು ಎಂಬುದಾಗಿ ಕೇಳಿಕೊಳ್ಳ್ರಿ.
ನಿಮಗೊಂದು ವಿಷಯ, ನಾವು ಇಷ್ಟೊತ್ತು ನಾವು ಪರೀಕ್ಷೆ ಮಾಡ್ತಾ ಇದ್ದೀವಿ, ಯೇಸು ಸ್ವಾಮಿ ದೇವರಾಗಿದ್ದಾನೆ. ಸೊ ಹಾಗಾಗಿ ಈ ಸತ್ಯತೆಯಲ್ಲಿ ನೀವು ನೆಲೆ ಊರಿ ಕ್ರಿಸ್ತನಿಂದ ಬರುವ ಕ್ರಿಸ್ತನ ಸತ್ಯತೆ ನಿಮ್ಮನ್ನು ಆತನನ್ನ ಸಂಪೂರ್ಣವಾಗಿ ಅಂಗೀಕರಿಸಿ ಆತನಿಗೆ ಕೊಡುವಂತಹ ಗೌರವವನ್ನು ಸಲ್ಲಿಸುವಂತೆ ಮಾಡಲಿ, ಆತನಿಗೆ ಮಹಿಮೆಯನ್ನು ಸಲ್ಲಿಸುವಂತೆ ಮಾಡಲಿ ಎಂಬುದಾಗಿ ನಾನು ನಿಮ್ಮೊಟ್ಟಿಗೆ ನಾನು ಪ್ರೋತ್ಸಾಹಿಸುವಂಥವನಾಗಿದ್ದೇನೆ. ದೇವರಿಗೆ ತಂದೆ ಆದಂಥ ದೇವರಿಗೆ ಇಷ್ಟ ಏನಂದರೆ ತನ್ನ ಮಗನಿಗೆ ದೇವರಿಗೆ ಸಲ್ಲಬೇಕಾದ ಎಲ್ಲ ಗೌರವ ಸಲ್ಲಬೇಕು ಅನ್ನುವಂಥದ್ದು ಆತನ ಇಷ್ಟ. ಆತನನ್ನು ಮಹಿಮೆ ಪಡಿಸ್ರಿ, ಯೇಸು ಕ್ರಿಸ್ತನನ್ನು ಮಹಿಮೆ ಪಡಿಸ್ರಿ, ಆತನನ್ನು ಕೊಂಡಾಡ್ರಿ, ಹಬ್ಬವನ್ನಾಗಿ ಯೇಸುವನ್ನು ಆಚರಣೆ ಮಾಡ್ರಿ. ಆತನು ದೇವರಾಗಿದ್ದಾನೆ, ಯಾವ ಅನುಮಾನವೂ ಕೂಡ ಬೇಕಾಗಿಲ್ಲ. ನಿಮ್ಮ ವಿಶ್ವಾಸದಲ್ಲಿ ನೀವು ಬಲಗೊಂಡು ಅನೇಕರಿಗೆ ಈ ಸತ್ಯತೆಗಳನ್ನು ಕೂಡ ತಿಳಿಸಿ ಅವರನ್ನು ಕ್ರಿಸ್ತನಲ್ಲಿ ಬಲಗೊಳಿಸಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನೋಡ್ತಾ ಇರುವಂಥ ನನ್ನ ಪ್ರಿಯರೇ, ಯಾರಾದರೂ ಯೇಸು ಸ್ವಾಮಿಯನ್ನ ಇವತ್ತು ನಂಬದೇ ಇದ್ರೆ ಯೇಸುವನ್ನ ದೇವರೆಂಬುದಾಗಿ ಸ್ವೀಕರಣೆ ಮಾಡ್ರಿ. ನಿಮ್ಮ ಕಷ್ಟ ದುಃಖಗಳನ್ನು ಆತನ ಹತ್ರ ಹೇಳ್ರಿ, ಆತನ ಅದಕ್ಕೆ ಪರಿಹಾರವಾಗಿದ್ದಾನೆ. ಕೇವಲ ನಿಮ್ಮ ಪಾಪಕ್ಕಾಗಿ ಸತ್ತು ಹೂಣಲ್ಪಟ್ಟು ಎದ್ದು ಬಂದಿದ್ದು ಮಾತ್ರ ಅಲ್ಲ, ಆತನ ಸಮಸ್ತ ನಿಮ್ಮ ವಿಷಯಗಳಿಗೆ ಆತನ ಸಹಾಯಕನಾಗಿದ್ದಾನೆ. ಅಸಹಾಯಕರಿಗೆ ಸಹಾಯಕನು, ನಿರೀಕ್ಷೆ ಇಲ್ಲದೆ ಇರೋರಿಗೆ ನಿರೀಕ್ಷಣೆ ಆತನಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆತನಲ್ಲಿ ನಂಬಿಕೆ ಇಡ್ರಿ, ನಿಮ್ಮ ನಿಮ್ಮ ಹೃದಯಗಳನ್ನು ಆತನ ಕಡೆಗೆ ತಿರುಗಿಸಿಕೊಳ್ಳ್ರಿ. ಈ ಲೋಕದಲ್ಲಿ ಆತನನ್ನು ಮನುಷ್ಯನಾಗಿ ಕಾಣ್ತಾ ಇದ್ರೆ ಇನ್ನು ಮುಂದೆ ದೇವರ ಹತ್ರ ಕೇಳಿ ಕ್ಷಮಿಸಿ, ನನ್ನನ್ನು ಕ್ಷಮಿಸು ದೇವರೇ, ಯೇಸು ನನ್ನ ದೇವರಾಗಿದ್ದಾರೆ ಎಂಬುದಾಗಿ ಅಂಗೀಕಾರ ಮಾಡ್ರಿ. ತೋಮನೆ ಹೇಳಿದ ಹಾಗೆ ನನ್ನ ಒಡೆಯನೇ ನನ್ನ ದೇವರು ಎಂಬುದಾಗಿ ಆತನನ್ನು ಒಪ್ಪಿಕೊಳ್ಳ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸುವಂಥವನಾಗಿದ್ದಾನೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾಗಿರುವಂಥ ತಂದೆಯೇ, ಈ ದಿನ ಕರ್ತನೆ ಯೇಸು ದೇವರೆಂಬುದಾಗಿ ನಾವು ಯಾಕೆ ನಂಬುತ್ತೇವೆ ಎಂಬುದಾಗಿ ಬೈಬಲಿನ ಕೆಲವು ಕಾರಣಗಳನ್ನು ನೋಡ್ಲಿಕ್ಕೆ ನಮ್ಗೆ ಸಹಾಯ ಮಾಡೋದಕ್ಕಾಗಿ ಸ್ತೋತ್ರ. ಈ ಸತ್ಯದಲ್ಲಿ ನಾವೆಲ್ಲರೂ ಕರ್ತನೆ ಬಲಗೊಂಡು ಅನೇಕರಿಗೆ ಈ ಸತ್ಯವನ್ನ ಹೇಳಿ ಕರ್ತನೆ ಅವರು ನೆಲೆ ಊರುವಂತೆ ಕರ್ತನೆ ನೀನು ಮಾಡು ಎಂಬುದಾಗಿ ನಾವು ಕೇಳಿಕೊಳ್ಳುವಂಥವರಾಗಿದ್ದೇವೆ. ಯಾರಾದರೂ ಇನ್ನೂ ಯೇಸು ಯಾರೆಂಬುದಾಗಿ ಗೊಂದಲದಲ್ಲಿದ್ದರೆ ನಿನ್ನ ಪವಿತ್ರ ಆತ್ಮನಿಂದ ಈ ಸತ್ಯಗಳನ್ನು ಗ್ರಹಿಸುವಂತೆ ನಿನ್ನ ನಂಬಿಕೆಯನ್ನ ನಂಬುವ ಹಾಗೆ ಕೃಪೆಯನ್ನ ಅನುಗ್ರಹಿಸು ಎಂಬುದಾಗಿ ಪ್ರಾರ್ಥಿಸ್ತೇವೆ. ಅವರ ಪಾಪಗಳಿಗೆ ಯೇಸು ಸ್ವಾಮಿ ಸತ್ತರು, ಹೂಣಲ್ಪಟ್ಟರು, ಎದ್ದು ಬಂದು ನಿಜ ಸ್ವರೂಪನಾದಂಥ ದೇವರಾತನಾಗಿದೆ ಎಂಬುದಾಗಿ ಅಂಗೀಕಾರ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಸಹಾಯವನ್ನು ಮಾಡು. ನೀನು ಹಾಗೆ ಮಾಡುತ್ತೀ ಎಂಬುದಾಗಿ ನಂಬಿ ನಾವು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಸತ್ಯದೇವನೇ ಏಕಪುತ್ರನೇ ನಿನ್ನನ್ನೇ ನಂಬಿರುವೆ. ಸತ್ಯದೇವನೇ ಏಕಪುತ್ರನೇ ನಿನ್ನನ್ನೇ ನಂಬಿರುವೆ.
ಎಲ್ಲ ಕಾಲದಲ್ಲೂ ನಿಮ್ಮ ಕೃಪೆಯನ್ನು ವರವಾಗಿ ನೀಡೆನಗೆ. ಎಲ್ಲ ಕಾಲದಲ್ಲಿ ನಿಮ್ಮ ಕೃಪೆಯನ್ನು ವರವಾಗಿ ನೀಡೆನಗೆ. ಸ್ತೋತ್ರದಿಂದಲೇ ಸ್ತುತಿ ಹಾಡುವೆ ನನ್ನ ಯೇಸುರಾಜನ. ನನಗಾಗಿ ಮಾಡಿದ ಉಪಕಾರಕ್ಕೆ ಎಂದೆಂದೂ ನಾ ವಂದಿಸುವೆ, ಎಂದೆಂದೂ ನಾ ವಂದಿಸುವೆ, ಎಂದೆಂದೂ ನಾ ವಂದಿಸುವೆ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ನಿಮಗಿರೋದಾದರೆ ನಮಗೆ ತಿಳಿಸಿ. ನಾವು ನಿಮಗೆ ಖಂಡಿತವಾಗಿ ನಾವು ನಿಮಗೆ ಪ್ರಾರ್ಥಿಸ್ತೇವೆ. ನೀವು ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Sathyam Satyave, Agape gospel ministries, Mattikere, Bengaluru ಐವತ್ನಾಲ್ಕು ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಅಲ್ಲಿ ಹೇಳಲಾಗಿದೆ, to them belong the patriarchs and from their race according to the flesh is the Christ, who is God over all, blessed forever. Amen. ಅಲ್ಲಿ ನೋಡ್ರಿ, ಹೇಳಲಾಗಿದೆ, is the Christ according to the flesh.